ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವು ಈ ದಿನ ನಮ್ಮ ವಿಡಿಯೋದಲ್ಲಿ ಈ ಷಡ್ಗ್ರಹ ಕೂಟ, ಈ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರುವಂತಹ ಗ್ರಹಕೂಟ, ಆರು ಗ್ರಹಗಳು ಒಂದೇ ರಾಶಿಯಲ್ಲಿ, ಅದೇ ಮೀನ ರಾಶಿಯಲ್ಲಿ ಉಪಸ್ಥಿತವಾಗ್ತಾ ಇರುತ್ತೆ. ಮೀನ ರಾಶಿಯವರಿಗೆ ಈ ವರ್ಷ ಒಂದು ಪರೀಕ್ಷೆಯ ವರ್ಷ ಅಂತಾನೆ ಹೇಳ್ಬೋದು. ಅವರ ಸಂಯಮಯ ಸಂಯಮನವನ್ನ, ತಾಳ್ಮೆಯನ್ನ ಪರೀಕ್ಷಿಸುವಂತಹ ವರ್ಷ ಅಂತ ಹೇಳ್ಬೋದು. ಯಾಕಂದ್ರೆ ಈ ಮೀನರಾಶಿಯಲ್ಲಿ ಈ ಷಡ್ಗ್ರಹ ಕೂಟ ಮಾರ್ಚ್ ಇಪ್ಪತ್ತೆಂಟರಂದು ನಡೀತಾ ಇದೆ. ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ತನ್ನ ಸ್ಥಾನವನ್ನು ಮೀನರಾಶಿಗೆ ಬದಲಾಯಿಸುತ್ತಿದ್ದಾನೆ. ಈ ಕಾರಣದಿಂದ ಯಾವ ಫಲಗಳು ಇವರಿಗೆ ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಮೀನರಾಶಿಯವರು ತುಂಬಾ ಕೇರ್ ತಗೋಬೇಕು, ತುಂಬಾ ಪ್ರಿಕಾಷನ್ಸ್ ತಗೋಬೇಕು ಅಂತ ಹೇಳ್ತಾ ಇದ್ದೀನಿ. ಈ ಈ ವಿಡಿಯೋ ಮಾಡುವಂತಹ ಉದ್ದೇಶ, ಈ ಫಲವನ್ನು ಹೇಳುವಂತಹ ಉದ್ದೇಶ ನಿಮ್ಮನ್ನು ಆತಂಕಕ್ಕೆ ಬೀಳಿಸುವುದು ಇಲ್ಲ ನಿಮಗೆ ಭಯ ಬೀಳಿಸುವುದು ಆಗುವ ಆಗುವುದಿಲ್ಲ. ಯಾಕಂದ್ರೆ ಈ ಗ್ರಹ ಸ್ಥಾನಮಾನಗಳ ಮೇಲೆ ಮೀನರಾಶಿಯ ಜಾತಕದವರಿಗೆ ಮುಂಚೆಯೇ ಕೆಲವು ಸೂಚನೆಗಳು ಕೊಡ ಕೊಡುವ ಮುಖಾಂತರ ನೀವು ಬರುವಂತಹ ಅವಘಡಗಳನ್ನ ಮತ್ತು ಸಮಸ್ಯೆಗಳನ್ನ ಎದುರಿಸಬೇಕಾಗಿರುವಂತಹ ಒಂದು ಸೂಚನೆಯನ್ನು ಕೊಡುವುದೇ ನಮ್ಮ ಉದ್ದೇಶವಾಗಿರುವಂತಹ ಕಾರಣದಿಂದ ಮೀನರಾಶಿ ಜಾತಕರೇ, ಈ ವರ್ಷ ಇದಕ್ ಮುಂಚೆ ಹೇಳ್ದಂಗೆ ನಿಮ್ಮ ತಾಳ್ಮೆಗೆ ಒಂದು ಸವಾಲಾಗಿರುವಂತಹ ವರ್ಷವೂ ಆಗಿರುತ್ತೆ. ಮುಖ್ಯವಾಗಿ ಷಡ್ಗ್ರಹ ಕೂಟ ಅಂದ್ರೆ ಆರು ಪ್ರಧಾನ ಗ್ರಹಗಳು ಒಂದೇ ರಾಶಿಯಲ್ಲಿ ಮಾರ್ಚ್ ಇಪ್ಪತ್ತೆಂಟರಂದು ಒಂದೊಂದೇ ಬಂದು ಸ್ಥಿರವಾಗಿ ನೆಲೆಸುವುದನ್ನ ಷಡ್ಗ್ರಹ ಕೂಟ ಅಂತ ಹೇಳ್ತಾರೆ. ನಾವು ಒಂದು ಒಮ್ಮೆ ನಮ್ಮ ಚರಿತ್ರೆಯನ್ನು ನೋಡಿದರೆ ಚತುರ್ಗ್ರಹ ಕೂಟ, ತ್ರಿಗ್ರಹ ಕೂಟ, ಪಂಚಗ್ರಹ ಕೂಟ, ಷಷ್ಠಗ್ರಹ ಕೂಟ, ಸಪ್ತಮ ಗ್ರಹ ಕೂಟಗಳನ್ನು ನೋಡಿದ್ದೇವೆ. ಅದರಿಂದ ಆಗಿರುವಂತಹ ಪರಿಣಾಮಗಳನ್ನು ನಾವು ನೋಡಿದ್ದೇವೆ. ಅದರ ಬಗ್ಗೆ ಬೇರೆ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಈ ಷಡ್ಗ್ರಹ ಕೂಟ ಒಂದೇ ರಾಶಿಯಲ್ಲಿ ಉಪಸ್ಥಿತಿ ಆಗಿರುವಂತಹ ಕಾರಣದಿಂದ, ಸ್ಥಿರವಾಗಿ ಇರುವಂತಹ ಕಾರಣದಿಂದ ಒಂದೇ ರಾಶಿಯಲ್ಲ ದ್ವಾದಶ ರಾಶಿಗಳಲ್ಲಿ ಸಾಕಷ್ಟು ಪ್ರಭಾವವನ್ನು ತೋರಿಸುತ್ತಾ ಇರುತ್ತೆ. ಕೆಲವು ರಾಶಿಗಳಿಗೆ ಉತ್ತಮ ಯೋಗ, ಉತ್ತಮ ಫಲಗಳನ್ನು ತೋರಿಸಿದರೆ ಮತ್ತಷ್ಟು ರಾಶಿಗಳಿಗೆ ಮಧ್ಯಮ ಫಲಗಳನ್ನು ತೋರಿಸುತ್ತೆ. ಕೆಲವಷ್ಟು ರಾಶಿಗಳಿಗೆ ಪ್ರತಿಕೂಲ ಫಲಗಳನ್ನು ತೋರಿಸುತ್ತಾ ಅದನ್ನು ಎದುರಿಸಲು ಬೇಕಾಗಿರುವಂತಹ ಆತ್ಮಸ್ಥೈರ್ಯ, ಧೈರ್ಯವನ್ನು, ತಾಳ್ಮೆಯನ್ನು ಪರೀಕ್ಷೆ ಮಾಡುವಂತಹ ಸ್ಥಿತಿಯನ್ನು ಈ ಷಡ್ಗ್ರಹ ಕೂಟ ತಂದುಕೊಡುತ್ತೆ. ಮುಖ್ಯವಾಗಿ ಮೀನರಾಶಿಯಲ್ಲಿ ಗ್ರಹ ಕೂಟ ಪೂರ್ವಭಾದ್ರ ನಾಲ್ಕನೇ ಪಾದದಿಂದ ಮೀನರಾಶಿಯಲ್ಲಿ ಮೊದಲನೇ ಬಾರಿಗೆ ಚಂದ್ರ, ರವಿ, ಬುಧ, ಶುಕ್ರ, ರವಿ ಮತ್ತು ಶನಿ ಈ ಆರು ಗ್ರಹಗಳು ಮೀನರಾಶಿಯಲ್ಲಿ ಬಂದು ಕೆಲವು ದಿನಗಳ ಕಾಲ ನಿಮ್ಮ ರಾಶಿಯಲ್ಲಿ ಸ್ಥಿರವಾಗಿರುವಂತಹ ಕಾರಣ. ಮುಖ್ಯವಾಗಿ ಚಂದ್ರನ ನೋಡಿದರೆ ಅವರ ಅವಧಿ ಎರಡೂವರೆ ದಿನ ಇರುತ್ತೆ. ಉಳಿದ ಐದು ಗ್ರಹಗಳು ಕೆಲವು ದಿನಗಳ ಕಾಲ ನಿಮ್ಮ ರಾಶಿಯಲ್ಲಿ ಮೀನರಾಶಿಯಲ್ಲಿ ಇರುವಂತಹ ಕಾರಣದಿಂದ ಯಾವ ರೀತಿ ಫಲಗಳನ್ನ ನೀವು ನೋಡಬಹುದು ಅನ್ನೋದು ಒಮ್ಮೆ ನೋಡುವುದಾದರೆ ತುಂಬಾ ಜನ ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ಸಾಡೆ ಸಾತಿ ಸಮಸ್ಯೆ ಒಂದು ಕಡೆ, ಶನಿ ಜನ್ಮರಾಶಿಯಲ್ಲಿ ಬಂದು ಕುತ್ಕೊಳ್ಳೋದು ಒಂದು ಕಡೆ, ಷಟ್ಗ್ರಹ ಕೂಟ ನಿರ್ಮಿತವಾಗ್ತಾ ಇರೋದು ಮೀನರಾಶಿಯಲ್ಲಿ ಒಂದು, ಈ ತರ ತುಂಬಾ ಜನ ಭಯಕ್ಕೆ ಮತ್ತು ಈ ಪ್ರಚಾರ ಅಪಪ್ರಚಾರಗಳು ಮೌಢ್ಯವನ್ನು ಬಿತ್ತುತ್ತಾ ಇರ್ತಾರೆ. ದಯವಿಟ್ಟು ಅದನ್ನು ನಮ್ಮ ನಂಬಲಿಕ್ಕೆ ಹೋಗಬೇಡಿ. ಏಕೆಂದರೆ ಈ ಗ್ರಹಗಳು ತಮ್ಮ ಸ್ಥಾನವನ್ನು ಬದಲಾಯಿಸುವಂತಹ ಸಂದರ್ಭಗಳಲ್ಲಿ ಕೆಲವು ಪರಿಣಾಮಗಳು ಉಂಟಾಗುವುದು ಸಾಧ್ಯತೆ ಇರುತ್ತೆ. ಆದರೆ ನಿಮ್ಮ ವೈಯಕ್ತಿಕ ಜಾತಕ ಪ್ರಕಾರ ನಿಮ್ಮ ಈ ಗೋಚಾರವನ್ನು ಮತ್ತು ವೈಯಕ್ತಿಕ ಜಾತಕವನ್ನು ಕಂಪೇರ್ ಮಾಡಿದಾಗ ವೈಯಕ್ತಿಕ ಜಾತಕದಲ್ಲಿ ನಿಮಗೆ ಇರುವಂತಹ ಗ್ರಹಗಳು ನಿಮಗೆ ಅನುಕೂಲವಾದರಲ್ಲಿ ಉಚ್ಚ ಸ್ಥಿತಿಯಲ್ಲಿದ್ದರೆ ನಿಮಗೆ ಅನುಕೂಲವಾದಂತಹ ಫಲಗಳು ಸಿಗುತ್ತೆ. ಒಮ್ಮೆ ನೀವು ವೈಯಕ್ತಿಕ ಜಾತಕವನ್ನು ಪರಿಶೀಲಿಸಿಕೊಳ್ಳಿ. ಷಡ್ಗ್ರಹ ಕೂಟ ನಡೆಯುವಂತಹ ಸಂದರ್ಭದಲ್ಲಿ ಮೀನರಾಶಿಯವರು ಒಂದು ಡಿಸಿಪ್ಲೈನ್ ಲೈಫ್ ಸ್ಟೈಲ್ಗೆ ನೀವು ಅಳವಡಿಸ್ಕೊಳ್ಬೇಕಾಗಿರುತ್ತೆ. ಡಿಸಿಪ್ಲೈನ್ ಲೈಫ್ ಸ್ಟೈಲ್ ಅಂದ್ರೆ ಸಿಂಪ್ಲಿಸಿಟಿ. ನೀವು ಎಷ್ಟು ಸಿಂಪಲ್ ಆಗಿ ನಿಮ್ಮ ಲೈಫ್ ಸ್ಟೈಲ್ ನ ಲೀಡ್ ಮಾಡ್ತಾ ಇರ್ತೀರೋ, ಅಂದ್ರೆ ಲಕ್ಸರಿಗೆ ಹೋಗದೆ, ಅನಾವಶ್ಯಕ ಖರ್ಚುಗಳನ್ನು ಮಾಡದೆ, ಅನಾವಶ್ಯಕವಾದಂತಹ ವಿಷಯಗಳನ್ನು ನೀವು ಉತ್ಪ್ರೇಕ್ಷೆ ಮಾಡದೆ, ನಿಮಗೆ ಬರುವಂತಹ ಆದಾಯವೂ ಆಗಿರ್ಲಿ ಅವಕಾಶಗಳು ಆಗಿರ್ಲಿ ಉತ್ಪ್ರೇಕ್ಷವಾಗಿ ಬೇರೆಯವರಿಗೆ ನಿಮ್ಮ ರಹಸ್ಯಗಳನ್ನು ಬಿಟ್ಟುಕೊಡುವುದರಲ್ಲಿ, ಮತ್ತೆ ನೀವು ಮಾಡುವಂತಹ ಆದಾಯದಲ್ಲಿ ಅತ್ಯಧಿಕ ಮೊತ್ತ ಹೂಡಿಕೆ ಮಾಡ್ಕೋದ್ರಿಂದ, ಮತ್ತೆ ನೀವು ಗೆ ಕೆಲವು ಸಂದರ್ಭಗಳಲ್ಲಿ ಮೀನರಾಶಿಯವರು ತಮಗೆ ಆದಂತಹ ಸಮಸ್ಯೆಗಳಿಂದ, ಪೂರ್ವದಲ್ಲಿ ಆಗಿರುವಂತಹ ಸಮಸ್ಯೆಗಳಿಂದ ಪರಿಷ್ಕಾರ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ, ಅಂತಹ ಸಮಸ್ಯೆಗಳಿಗೆ ಪರಿಷ್ಕಾರ ಹುಡುಕಲು ನೀವು ಸನ್ನದ್ಧರಾಗಿರಿ. ಒಂದು ಬೇರೆಯವರ ವಿಷಯಗಳಲ್ಲಿ ನೀವು ಅನಾವಶ್ಯಕವಾಗಿ ಇಂಟರ್ಫಿಯರ್ ಆಗುವುದು ಇಲ್ಲ ಬೇರೆಯವರ ವಿಷಯಗಳಲ್ಲಿ ಇನ್ವಾಲ್ವ್ ಆಗುವುದನ್ನ, ಸಾತ್ವಿಕ ಜೀವನವನ್ನ ನೀವು ಅವಲಂಬಿಸುವುದು ತುಂಬಾ ಉತ್ತಮ. ಅಂದ್ರೆ ದುಶ್ಚಟಗಳಿಗಾಗಲಿ ದುರಭ್ಯಾಸಗಳಿಗೆ ದೂರ ಇರೋದು, ದುಷ್ಟರೊಂದಿಗೆ ಸಹವಾಸವನ್ನ ಬಿಟ್ಟು ನೀವು ನಿಮ್ಮದೇ ಆದಂತಹ ಕೆಲಸ ಕಾರ್ಯಗಳಲ್ಲಿ ತೊಡಗುವುದರಿಂದ ನೀವು ಉತ್ತಮ ಫಲಿತಗಳನ್ನು ಕಾಣಬಹುದು. ಇನ್ನ ಎರಡನೇ ವಿಷಯ, ಯಾವುದೇ ಸಂದರ್ಭದಲ್ಲಿ ಬರುತ್ತೆ ನಂದು ನಾನು ನಾನೇ ನಾನು ಹೇಳಿರೋದೇ ಕರೆಕ್ಟು, ಈ ಇಗೋ ಅನ್ನುವಂತಹ, ಅಹಂ ಅನ್ನುವಂತಹ ಈ ವಿಷಯವನ್ನ ಸ್ವಲ್ಪ ನೀವು ಈ ಅವಧಿಯಲ್ಲಿ ತೆಗೆದು ಸೈಡ್ಗೆ ಇಡಬೇಕಾಗಿರುತ್ತೆ. ಯಾವುದೇ ಆರ್ಗ್ಯುಮೆಂಟ್ ಬಂದ್ರೂ ಹೌದಪ್ಪ ನಿಂದೇ ಕರೆಕ್ಟು ಅಂತ ಹೇಳ್ಬಿಟ್ಟು ಸ್ವಲ್ಪ ನಿಮ್ಮ ಅದನ್ನ ಅಲ್ಲಿಗೆ ಬಿಟ್ಬಿಟ್ಟು ಬೇರೆ ಅಂಶಗಳ ಬಗ್ಗೆ ಗಮನ ಕೊಡೋದು ಈ ಅವಧಿಯಲ್ಲಿ ತುಂಬಾ ಮುಖ್ಯವಾಗಿರುತ್ತೆ ಈ ಮೀನರಾಶಿಯವರಿಗೆ. ಮುಖ್ಯವಾಗಿ ಈ ಸಾಂಸಾರಿಕ ಜೀವನದಲ್ಲಿ, ವೈವಾಹಿಕ ಜೀವನದಲ್ಲಿ, ಕುಟುಂಬಿಕ ಕೌಟುಂಬಿಕ ಜೀವನದಲ್ಲಿ ಈ ಇಗೋ ಪ್ರಾಬ್ಲಮ್ಸ್ ನಿಂದ ಸಾಕಷ್ಟು ಸಮಸ್ಯೆಗಳು ಬರುವಂತಹ ಸಾಧ್ಯತೆ ಇರುತ್ತೆ. ಆ ಕಾರಣದಿಂದ ಈ ಇಗೋ ಅಹಂನ ಸ್ವಲ್ಪ ನೀವು ಸೈಡ್ಗಿಟ್ಬೇಕಾಗಿರುವಂತಹ ಷಡ್ಗ್ರಹ ಕೂಟ ಅವಧಿಯಲ್ಲಿ ಈ ಇಗೋನ ಕಮ್ಮಿ ಮಾಡ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಈ ಅವಧಿಯಲ್ಲೇ ಅಲ್ಲ, ಈ ವರ್ಷದಲ್ಲಿ ನೀವು ತುಂಬಾ ಸಾತ್ವಿಕ ಮತ್ತು ಅಹ ಈ ಇಗೋ ಅನ್ನೋ ಒಂದು ಆಟಿಟ್ಯೂಡ್ನ ಸ್ವಲ್ಪ ಪಕ್ಕೆಯಲ್ಲಿಟ್ರೆ ಖಂಡಿತವಾಗಿಯೂ ನಿಮ್ಗೆ ಒಳ್ಳೆಯದಾಗುತ್ತೆ. ಅಗ್ರೆಸಿವ್ನೆಸ್ ಇರಬಾರ್ದು. ಅಗ್ರೆಸಿವ್ನೆಸ್ ಅಂದ್ರೆ ಯಾವುದೇ ವಿಷಯಕ್ಕೆ ಜೋರ್ ಮಾಡೋದು, ನಮ್ದು ಟೈಮ್ ಇಲ್ಲ, ನಮ್ಗಿನ್ನ ಟೈಮ್ ಬರ್ಲಿಲ್ಲ, ಸ್ವಲ್ಪ ಹೊತ್ತು ಸಮಯ ತಾಳ್ಮೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಷ್ಟು ತಾಳ್ಮೆ ಇರುತ್ತೋ, ಎಷ್ಟು ಡಿಸಿಪ್ಲಿನ್ ಲೈಫ್ ಇರುತ್ತೋ. ಮತ್ತೆ ಯಾರಾದ್ರೂ ಮಾತಾಡುವಂತಹ ಸಂದರ್ಭಗಳಲ್ಲಿ ನಿಮ್ಗೆ ಫ್ರಸ್ಟ್ರೇಷನ್ ಬಂದ್ರೆ ದಯವಿಟ್ಟು ಆ ಅದನ್ನ ನೀವು ಅವರ ಎದುರುಗಡೆ ಇಲ್ಲ ಸಮೂಹದ ಎದುರುಗಡೆ ನಿಮ್ಮ ಅಗ್ರೆಸಿವ್ನೆಸ್ ನ ತೋರಿಸ್ಕೊಳ್ಳೋಕ್ ಹೋಗ್ಬೇಡಿ. ಅತಿರೇಕ ಭಾವವನ್ನ ನಿಮ್ಮ ಹಣ ನೀವು ನಿಯಂತ್ರಿಸ್ಕೊಳ್ಬೇಕಾಗಿರುವಂತಹ ಅವಶ್ಯಕತೆ ಈ ಅವಧಿಯಲ್ಲಿ ಇದೆ. ಖಂಡಿತವಾಗಿಯೂ ಈ ಜೋರ್ ಮಾಡಿ ಮಾತಾಡೋದು, ಎದುರು ಮಾತಾಡೋದು, ಮತ್ತೆ ಅವ್ರು ಹೇಳೋದನ್ನ ಸ್ವಲ್ಪ ಆ ಬೇರೆಯವರಿಗೆ ಹರ್ಟ್ ಮಾಡೋಂಗೆ ಟೀಕ್ ಮೇ ಟೀಕೆ ಮಾಡುವ ಮಾಡುವ ತರ ಮಾತಾಡುವುದು, ದಯವಿಟ್ಟು ಇದನ್ನ ಅವಾಯ್ಡ್ ಮಾಡ್ಬೇಕಾಗಿರುತ್ತೆ. ಇನ್ನ ಫಾಸ್ಟ್ ಸ್ಪೀಡ್, ಯಾವುದೇ ಕೆಲಸವನ್ನು, ಎಲ್ಲಿಗಾದ್ರೂ ಪ್ರಯಾಣವನ್ನು, ಯಾವುದೇ ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಈ ಸ್ಪೀಡ್ ಬೇಡ. ಸ್ಪೀಡ್ ಬ್ರೇಕರ್ ಹಾಕುವಂತಹ ಸಮಯ ಇದು ಆಗಿರುತ್ತೆ. ನಿಮಗ್ ನೀವೇ ಕಂಟ್ರೋಲ್ ಮಾಡ್ಕೊಳ್ಳಿ. ನಿಮ್ಗೆ ಗೊತ್ತು ಎಲ್ಲಿ ರೈಸ್ ಮಾಡ್ಬೇಕು, ಎಲ್ಲಿ ಕಮ್ಮಿ ಮಾಡ್ಬೇಕು ಅನ್ನೋದನ್ನ, ಎಲ್ಲಿ ಎಕ್ಸಲೇಟರ್ ತೊಳಿಬೇಕು, ಎಲ್ಲಿ ನೀವು ಬ್ರೇಕ್ ಹಾಕ್ಬೇಕು ಅನ್ನೋದನ್ನ, ಎರಡು ವಿಷಯಗಳನ್ನ ನೀವು ಗಮನದಲ್ಲಿ ಇಟ್ಕೊಂಡ್ರೆ ಖಂಡಿತವಾಗಿಯೂ ನಿಮ್ಮದು ಉತ್ತಮ ಜೀವನ ಈ ಸ್ಥಿತಿಯಲ್ಲಿ, ಈ ಪ್ರತಿಕೂಲ ಫಲವಂತ ಫಲಗಳು ಸಿಗುವಂತಹ ಸಂದರ್ಭಗಳಲ್ಲಿ ಈ ಸ್ಪೀಡ್ ಬ್ರೇಕರ್ ಅನ್ನೋನ್ನ ಎಷ್ಟು ಕಂಟ್ರೋಲಲ್ಲಿ ಇಟ್ಕೊಳ್ತೀರೋ, ಎಷ್ಟು ಕಂಟ್ರೋಲಲ್ಲಿ ನೀವು ಇರ್ತೀರೋ ಅಷ್ಟು ಒಳ್ಳೆಯದಾಗಿರುತ್ತೆ. ಸಂತಾನದ ವಿಷಯಗಳಲ್ಲಿ, ನಿರ್ಧಾರಗಳು ತಗೊಳ್ಳುವಂತಹ ವಿಷಯಗಳಲ್ಲಿ, ಇಲ್ಲ ವೈವಾಹಿಕ ಜೀವನದಲ್ಲಿ, ವಿವಾಹ ಸಂದರ್ಭಗಳಲ್ಲಿ, ವಿವಾಹ ಯಾವ್ದಾದ್ರು ಬಂದ ಯಾರಾದ್ರೂ ಹೇಳಿದ್ರು ಬಂತು ಹೋಯ್ತು, ಮಾತುಕತೆ ಮುಗಿಸ್ಬಿಟ್ವಿ, ಯಾವುದೇ ವಿಚಾರ ಮಾಡ್ಲಿಲ್ಲ, ಹೋಗ್ಬಿಟ್ಟು ಮದ್ವೆ ಫಿಕ್ಸ್ ಮಾಡ್ಕೊಂಡು ಮದ್ವೆ ಮಾಡ್ಬಿಟ್ಟು ಆದ್ಮೇಲೆ ಆಗುವಂತಹ ಪರಿಣಾಮಗಳು ನೀವೇ ಜವಾಬ್ದಾರರಾಗ್ತಿರ್ತೀರ. ಅದಕ್ಕೆ ಮುಖ್ಯವಾದಂತಹ ನಿರ್ಧಾರಗಳು ತಗೊಳ್ಳೋಕ್ ಮುಂಚೆ ಸ್ವಲ್ಪ ನೀವು ಯೋಚ ಯೋಚನೆ ಮಾಡುವುದು, ಯಾವುದಕ್ಕೂ ಒಂದು ಸೆಕೆಂಡ್ ಒಪಿನಿಯನ್ ಅಂತ ಇರುತ್ತೆ. ಆ ಕಾರಣದಿಂದ ಸ್ವಲ್ಪ ನಿಧಾನವಾಗಿ ಯೋಚಿಸಿ ನೀವು ನಿರ್ಧಾರಗಳನ್ನ ಕೈಗೊಳ್ಳೋದು ಉತ್ತಮವಾಗಿರುತ್ತೆ. ಶುಕ್ರ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಶುಕ್ರನ ಜೊತೆಗೆ ರಾಹು ಇರೋದ್ರಿಂದ ತುಂಬಾ ಒಂದು ಲಕ್ಸುರಿಯಸ್ ಲೈಫ್ನ ನೀವು ಎಂಜಾಯ್ ಮಾಡ್ತೀರಾ. ಒಂದು ಲಕ್ಸುರಿಯಸ್ ಲೈಫ್ಗೋಸ್ಕರ ಸ್ಪೆಂಡ್ ಮಾಡ್ತೀರಾ, ಜಾಸ್ತಿ ಖರ್ಚನ್ನು ಮಾಡ್ತೀರಾ. ಅದನ್ನೇ ನಾನು ಹೇಳಿದ್ದು, ಸಿಂಪಲ್ ಆಗಿರ್ಬೇಕಾಗಿರುವಂತಹ ಕಾಲ ಇದ್ದು ಇರುತ್ತೆ. ಗೃಹ ಉಪಕರಣಗಳನ್ನು ಕೊಳ್ತೀರಾ. ಗೃಹವನ್ನು ಸುಂದರವಾಗಿ ಅಲಂಕರಿಸಲು, ಗೃಹವನ್ನು ಸುಂದರವಾಗಿ ಕಾಣಿಸಲು ನಿಮಗೆ ಬರುವಂತಹ ಆದಾಯದಿಂದ ಅದಕ್ಕೋಸ್ಕರ ಈ ಫರ್ನಿಚರ್ ಆಗಿರ್ಬೋದು, ಇಂಟೀರಿಯರ್ ಡಿಸೈನಿಂಗ್ ಆಗಿರ್ಬೋದು, ಅಲ್ಟ್ರೇಷನ್ ಮಾಡಿರೋ ಆಗಿರ್ಬೋದು, ಪೇಂಟಿಂಗ್ಗೋಸ್ಕರ ಆಗಿರ್ಬೋದು, ಈ ತರ ಸ್ಪೆಂಡ್ ಮಾಡುವಂತಹ ಸಾಧ್ಯತೆ ಈ ಷಡ್ಗ್ರಹ ಕೂಟ ಅವಧಿಯಲ್ಲಿ ಕಾಣಿಸ್ತಾ ಇದೆ. ಆದಾಯಕ್ಕೆ ಹಣಕಾಸಿಗೆ ಸಂಬಂಧಪಟ್ಟ ನಿಮ್ಗೆ ವಿವಿಧವಾದಂತಹ ಸೋರ್ಸಸ್ ನಿಂದ ಇನ್ಕಮ್ ಅನ್ನೋದು ಸಿಗುತ್ತೆ. ಬೇರೆ ಬೇರೆ ಮೂಲಗಳಿಂದ ನಿಮಗೆ ಆದಾಯವನ್ನು ಪಡೆಯುವಂತಹ ಸಂದರ್ಭಗಳು ಸೂಚಿಸುತ್ತಾ ಇದೆ. ಇನ್ನ ನೋಡ್ಕೊಂಡ್ರೆ ಹಣಕಾಸಿಗೆ ಸಂಬಂಧಪಟ್ಟು ಯಾವುದೇ ರೀತಿ ವಿಷಯಗಳು ಇಲ್ದಿದ್ರೂನು ಕೆಲವು ಸಂದರ್ಭಗಳಲ್ಲಿ ಋಣ ಮಾಡುವಂತಹ, ಅಂದ್ರೆ ಲೋನ್ ತಗೊಳ್ಳುವಂತಹ ಅವಶ್ಯಕತೆ ಬರಬಹುದು. ಇನ್ನ ಪ್ರತಿ ಇದನ್ನ ಮಾತ್ರ ಗಮನ ಇಟ್ಕೊಳ್ಳಿ, ಶುಕ್ರವಾರದ ದಿನ ವಾಹನ ನೀವು ಸ ಚಲಾಯಿಸುವಾಗ ತುಂಬಾ ಕೇರ್ಫುಲ್ ಆಗಿರ್ಬೇಕಾಗಿರುತ್ತೆ. ಮುಖ್ಯವಾಗಿ ಈ ಪ್ರತಿಕೂಲ ಪರಿಸ್ಥಿತಿಗಳನ್ನ ಯಾವ ತರ ಪಾರು ಮಾಡಲು ಅಂದ್ರೆ ಕೆಲವಷ್ಟು ಪರಿಹಾರಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲಿ ಮುಖ್ಯವಾಗಿ ರಾಜರಾಜೇಶ್ವರಿ ಅಮ್ಮನವರ ದೇವರ ಆರಾಧನೆಯನ್ನ ಮಾಡುವುದು ಮತ್ತು ದುರ್ಗಾದೇವಿಯ ಆರಾಧನೆ ಮಾಡ್ಕೊಳ್ಳೋದು, ಚಂಡೀ ಪಾರಾಯಣ ಆರಾಧನೆ ಮಾಡ್ಕೊಳ್ಳೋದು ಶುಕ್ರವಾರದ ದಿನ ಈ ತರ ನೀವು ಮಾಡ್ಕೊಳ್ಳಿ. ಈ ಅವಧಿಯಲ್ಲಿ ಅಲ್ಲ, ಈ ವರ್ಷ ಪೂರ್ತಿ ಈ ತರ ಮಾಡ್ಕೊಳ್ಳಿ. ಖಂಡಿತ ನಿಮಗೆ ಅಮ್ಮನವರ ಕೃಪೆ ಇರುತ್ತೆ, ಆ ದೇವತೆಯರ ಅನುಗ್ರಹ ನಿಮ್ಮ ಮೇಲೆ ಇರುತ್ತೆ. ಆರಾಧನೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಜಪ ಮಾಡ್ಕೊಳ್ಳಿ ಅವರ ಹೆಸರ ಮೇಲೆ. ಮತ್ತು ಭಿಕ್ಷಕರಿಗೆ ನಿಮ್ ಕೈಲಾದಷ್ಟು ಧನ ಸಹಾಯ, ಆರ್ಥಿಕ ಸಹಾಯ, ಅನ್ನದಾನವನ್ನು ಮಾಡಿ, ಒಳ್ಳೆಯದಾಗುತ್ತೆ. ಆ ಪರಮೇಶ್ವರನ, ಶ್ರೀ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮೇಲೆ ಇರಲಿ ಅಂತ ಭಾವಿಸುತ್ತಾ ನಾನು ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ನಿಮ್ಮ ಮುಂದೆಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.